ಒಂದಿನ ಸಾಯ್ಲೇಬೇಕು. ಹಂದಿ ನಾಯಿಗಳಾಗೆ ಸಾಯಕ್ಕಿಂತ ದೇಶ ಸೇವೆ ಮಾಡ್ತಾ ಸತ್ರ ವೀರಪಟ್ಟ ವೀರಪಟ್ಟ ಸಿಗ್ತದ. ಸೋಮಾ, ನೀ ನನಗೆ ಮೋಸ ಮಾಡ್ದೇನ? ಅಮ್ಮ ಭಾರತ ಮಾತೆ, ನನಗ ಗುಂಡು ಹೊಡೆದವರು ಪೊಲೀಸ್ನವರಾಗ್ಲಿ ಇಂಗ್ಲಿಷ್ನವರಾಗ್ಲಿ ಅಲ್ಲ ತಾಯಿ, ನನ್ನ ತಮ್ಮ ಸೋಮ. ನಾನೊಬ್ಬ ಹೋದ್ರೆ ಏನಾಯ್ತು? ನನ್ನಂತೆ ಕೋಟಿ ಕೋಟಿ ಜನ. ಲಕ್ಷ್ಮಣ, ಈಗ ನೀನು ತಪ್ಪಿಸಿಕೊಳ್ಳಲಾರೆ. ಪೊಲೀಸರು ಹಿಂದೆ ಮುಂದೆ ಸುತ್ತಲೂ ಸುತ್ತುಗಟ್ಟಿ ನಿಂತಿದ್ದಾರೆ. ಏ ಕಮಿಷನರ, ನಿನ್ ಪೊಲೀಸರ ಜೊತೆ ಯಮದೂತರು ಬಂದ್ರು ನನಗೆ ಭಯ ಇಲ್ಲ. ನನ್ನ ದೇಹವಾಗ್ಲಿ ನನ್ನ ಪ್ರಾಣವಾಗ್ಲಿ ನಿಮ್ ಕೈಗೆ ಸಿಗಂಗಿಲ್ಲ. ಸುಮ್ಮನೆ ಸಾಯ ಬೇಡ. ಹುಟ್ಟಿದ ಮನುಷ್ಯ ಎಂದಾದ್ರೂ ಒಂದಿನ ಸಾಯ್ಲೇಬೇಕು. ಹಂದಿ ನಾಯಿಗಳಾಗೆ ಸಾಯಕ್ಕಿಂತ ದೇಶ ಸೇವೆ ಮಾಡ್ತಾ
ವೀರ ಸಿಂಧೂರ ಲಕ್ಷ್ಮಣ, ವೀರ ಸಿಂಧೂರ ಲಕ್ಷ್ಮಣ, ವೀರ ಸಿಂಧೂರ ಲಕ್ಷ್ಮಣ, ವೀರ ಸಿಂಧೂರ ಲಕ್ಷ್ಮಣ.
ಏ ಲಕ್ಷ್ಮಣ, ಕೈ ಮೇಲೆ ಎತ್ಕೊಂಡು ಬಂದು ನನ್ನ ಬೂಟ್ ನಕ್ಕು. ಸರ್ಕಾರ ಕೇಳಿ ಜೀವ ಸದಾ ಕೊಡ್ತೀನಿ, ಇಲ್ಲದಿದ್ರ ನೇಣ್ ಹಾಕ್ಸಿ ನಿನ್ ಹಣ ನಾಯಿಗೆ ಹಾಕಿಸ್ತೀನಿ. ಕೇಳಿಲಿ, ರಾಮನಿಗೆ ಒಂದೇ ಬಾಣ, ಈ ಸಿಂಧೂರ ಲಕ್ಷ್ಮಣನಿಗೆ ಒಂದೇ ಮಾತು. ಹೊಟ್ಟೋಗು ಬದ್ಮಾಶ್! ದೈತ್ಯ, ಅವನ್ ತಲೆ ಯಾಕೆ ತೆಗೆದು? ಸುಮ್ಕಿರ ಮಾವ, ನಿನ್ ತಲೆ ತೆಗಿತೀನಿ ಅಂತಿದ್ದ, ಅದಕ್ಕ ಇವನ್ ತಲೆ ಕಡ್ದೆ. ಇದನ್ ತಗೊಂಡು ಹೋಗಿ ಜತ್ತ ಸಂಸ್ಥಾನದ ಅಡಿಕೆ ಬಾವಿಗೆ ಕಟ್ಟು ಬರ್ತೀನಿ. ಆಮ್ಯಾಲ ನಮ್ಮನ್ ತಡೆಯಾಕ ಯಾರೂ ಬರಂಗಿಲ್ಲ.
ಸ್ವಾತಂತ್ರ್ಯಕ್ಕಾಗಿ ವೀರಾವೇಶದಿಂದ ಹೋರಾಡಿ ತಾಯ್ನಾಡಿನ ಸ್ವಾತಂತ್ರ್ಯಕ್ಕೆ ತನ್ನನ್ನೇ ಬಲಿಯಾಗಿಸಿಕೊಂಡು ಇತಿಹಾಸದಲ್ಲಿ ಅಜರಾಮರವಾಗಿ ಉಳಿದ ವೀರ ಸಿಂಧೂರ ಲಕ್ಷ್ಮಣ. ಇಂತಹ ವೀರನಿಗೆ ಇದೋ ಕೋಟಿ ನಮನ.
ವೀರ ಸಿಂಧೂರ ಲಕ್ಷ್ಮಣ, ವೀರ ಸಿಂಧೂರ ಲಕ್ಷ್ಮಣ, ವೀರ ಸಿಂಧೂರ ಲಕ್ಷ್ಮಣ, ವೀರ ಸಿಂಧೂರ ಲಕ್ಷ್ಮಣ, ಲಕ್ಷ್ಮಣ, ಲಕ್ಷ್ಮಣ. ಆಂಗ್ಲರ ಸೈನ್ಯ ಬೆನ್ನಟ್ಟಿ ಬರಲು ಏಕಾಂಗಿಯಾಗಿ ಹೋರಾಡಿದ. ಆಂಗ್ಲರ ಸೈನ್ಯ ಬೆನ್ನಟ್ಟಿ ಬರಲು ಏಕಾಂಗಿಯಾಗಿ ಹೋರಾಡಿದ. ಬ್ರಿಟಿಷರಿಗೆ ಚಳ್ಳೆ ತಿನಿಸಿ ಸಾಹಸವನ್ನು.